ಅರ್ಥಶಾಸ್ತ್ರದ ಇನ್ನೊಂದು ಮಹತ್ವದ ಶಾಖೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ. ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಬಹಳ ಪ್ರಶ್ನೆಗಳನ್ನು ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಸ್ಪೆಷಲಾಗಿ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅನ್ನೋದು ಇದು ಸಮಗ್ರ ಅರ್ಥಶಾಸ್ತ್ರದ ಒಂದು ಭಾಗ ಅಂತ ಕೂಡ ನಾವು ಕರೀಬಹುದು. ಯಾಕಂತಂದ್ರೆ ನಾವು ಈ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಯಾಕೆ ಮಾಡ್ತೀವಿ ಅಂತಂದ್ರೆ ಲಾಭಕ್ಕಾಗಿ. ಯಾಕಂದ್ರೆ ವಿಶ್ವದಲ್ಲಿರುವಂಥ ಎಲ್ಲ ರಾಷ್ಟ್ರಗಳು ಏನು ಮಾಡ್ತಾವಂತಂದ್ರೆ ತಮ್ಮ ಲಾಭಕ್ಕಾಗಿ ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರವನ್ನು ಅವಲಂಬಿಸಿರುತ್ತೆ. ಹಾಗಾಗಿ ವಿಶ್ವದಲ್ಲಿ WTO ಆಗಿರ್ಬೋದು ಅಥವಾ ಇತರ ಸಂಸ್ಥೆಗಳಾಗಿರ್ಬೋದು, ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡುವ ಮೂಲಕ ಬಡ ರಾಷ್ಟ್ರ ಆಗಿರ್ಬೋದು ಅಥವಾ ಶ್ರೀಮಂತ ರಾಷ್ಟ್ರ ಆಗಿರ್ಬೋದು, ಎರಡರ ಮಧ್ಯೆಯೂ ಕೂಡ ಒಂದು ವ್ಯಾಪಾರ ಸಂಬಂಧಗಳು ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಈ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ನಮಗೆ ತಿಳಿಸ್ಕೊಡುತ್ತೆ. ಹಾಗಾಗಿ ಈ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ಇನ್ನೊಂದು ಮಹತ್ವದ ಅಂಶ ಏನು ಅಂತಂದ್ರೆ, ನಾವು ಒಂದು ದೇಶ ಮತ್ತೊಂದು ದೇಶದೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದೋದ್ರಿಂದ ಬಡ ರಾಷ್ಟ್ರವೂ ಕೂಡ ಶ್ರೀಮಂತ ರಾಷ್ಟ್ರ ಆಗ್ಬೋದು. ಯಾಕಂದ್ರೆ ಅಷ್ಟು ಲಾಭವನ್ನು ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ನಾವು ಪಡಿತೀವಿ. ಇಲ್ಲಿ ಹಲವಾರು ಸಿದ್ಧಾಂತಗಳು, ನಿಯಮಗಳು ಕೂಡ ಬರ್ತವೆ ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ನಿರ್ಬಂಧಗಳಾಗಿರ್ಬೋದು, ಆಮದು ರಫ್ತು ಆಗಿರ್ಬೋದು, ಸರಕು ಸೇವೆಗಳ ವಿನಿಮಯ ಆಗಿರ್ಬೋದು, ಹೀಗೆ ಅವುಗಳ ವೆಚ್ಚ ಆಗಿರ್ಬೋದು. ಸೊ ಹಲವಾರು ವಿಷಯಗಳ ಬಗ್ಗೆ ಈ ಅಂತಾರಾಷ್ಟ್ರೀಯ ವ್ಯಾಪಾರ ನಮಗೆ ತಿಳಿಸ್ಕೊಡತ್ತೆ. ಸೊ ಹಾಗಾಗಿ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂದ್ರೆ ಮತ್ತೇನೂ ಅಲ್ಲ, ವಿಶ್ವದಲ್ಲಿರುವ ಎಲ್ಲ ರಾಷ್ಟ್ರಗಳ ನಡುವಿನ ವ್ಯಾಪಾರವನ್ನು ಹೇಳುವಂಥದ್ದೇ ಮತ್ತು ವ್ಯಾಪಾರದ ಬಗ್ಗೆ ತಿಳಿಸಿಕೊಡುವಂಥದ್ದೇ, ಅದರಿಂದ ಪರಸ್ಪರ ರಾಷ್ಟ್ರಗಳು ಹೇಗೆ ಲಾಭವನ್ನು ಪಡೆಯುತ್ತವೆ ಅನ್ನೋದನ್ನು ನಾವು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂತ ಕರಿತೀವಿ. ಹಾಗಾದರೆ ಇಲ್ಲಿ ಪ್ರಮುಖವಾಗಿ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂತಂದಾಗ ಅರ್ಥಶಾಸ್ತ್ರದ ಮಹತ್ವದ ಶಾಖೆ ಅಂತಾರಾಷ್ಟ್ರೀಯ ವ್ಯಾಪಾರವು ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ವ್ಯಾಪಾರ ವಹಿವಾಟುಗಳಿಂದ ಜಗತ್ತಿನ ಎಲ್ಲ ರಾಷ್ಟ್ರಗಳು ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುತ್ತವೆ ಎಂಬುದನ್ನು ವಿವರಿಸುತ್ತದೆ. ಎಸ್, ಇಲ್ಲಿ ಕ್ಲಿಯರ್ ಇದೆ ಪಾಯಿಂಟ. ಅಂತಾರಾಷ್ಟ್ರೀಯ ವ್ಯಾಪಾರ ಅಂದರೆ ಮತ್ತೇನೂ ಅಲ್ಲ, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ನಾವು ಕಲಿತಿರುವಂಥದ್ದು ಎಲ್ಲ ರಾಷ್ಟ್ರಗಳು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಭಾಗಿಯಾಗುವ ಮೂಲಕ ತಮ್ಮ ರಾಷ್ಟ್ರದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಹಾಯಕ ಆಗುತ್ತೆ ಅನ್ನೋದೇ ಮಹತ್ವದ್ದು. ಈಗ ಮೊದಲನೇ ಮತ್ತು ಎರಡನೇ ಮಹಾಯುದ್ಧಗಳ ಸಂದರ್ಭದಲ್ಲಿ ವಿಶ್ವದಲ್ಲಿರುವ ಎಲ್ಲ ರಾಷ್ಟ್ರಗಳು ಏನು ಮಾಡಿವು ಅಂತಂದ್ರೆ ತಮ್ಮಲ್ಲೇ ಈ ಯುದ್ಧದ ಒಂದು ವಾತಾವರಣದಿಂದ ಈ ಅಂತಾರಾಷ್ಟ್ರೀಯ ವ್ಯಾಪಾರ ಬಹಳ ಕಡಿಮೆ ಆಗಿತ್ತು. ಆ ಕಾರಣದಿಂದ ಗ್ಯಾಟ್ ಆಗಿರ್ಬೋದು ಅಥವಾ WTO ಆಗಿರ್ಬೋದು, ಇವು ಏನು ಮಾಡ್ತಾವಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರ ಇಲ್ಲದೇ ಇದ್ರೆ ಯಾವ ದೇಶವೂ ಕೂಡ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ವಿಚಾರವಾಗಿಟ್ಕೊಂಡು, ಮತ್ತು ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ಕೇವಲ ವ್ಯಾಪಾರ ಅಷ್ಟೇ ಅಲ್ಲ, ಇತರ ಸಂಬಂಧಗಳು ಕೂಡ ರಾಜಕೀಯವಾಗಿ ಆಗಿರ್ಬೋದು ಅಥವಾ ಆರ್ಥಿಕವಾಗಿ, ಸಾಮಾಜಿಕವಾಗಿಯೂ ಕೂಡ ಒಳ್ಳೆಯ ಸಂಬಂಧಗಳು ಏರ್ಪಡುತ್ತವೆ. ಇದರಿಂದ ವಿಶ್ವಕ್ಕೆ ಕೂಡ ಅನುಕೂಲ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ಅರ್ಥಶಾಸ್ತ್ರ ವಿಷಯ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಸೊ ಅದರಲ್ಲಿ ನಾವು ಸ್ಪೆಷಲಾಗಿ ನೋಡುವಂಥದ್ದು ಇದು ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ಅವಶ್ಯಕ ಆಗಿರುವಂಥದ್ದು. ಒಂದು ದೇಶದ ಅಭಿವೃದ್ಧಿ ಹೊಂದಬೇಕಾದರೆ ದೇಶವೊಂದು ವ್ಯಾಪಾರವನ್ನು ಹೊಂದಿರಬೇಕಾಗುತ್ತದೆ. ಅಂತಂದ್ರೆ ಯಾವುದೇ ಒಂದು ರಾಷ್ಟ್ರ ಅಭಿವೃದ್ಧಿ ಹೊಂದಬೇಕಾತಂದರೆ ಆ ದೇಶ ವಿದೇಶಿ ವ್ಯಾಪಾರವನ್ನು ಹೊಂದಿರಬೇಕಾಗುತ್ತದೆ ಅಥವಾ ಇತರ ದೇಶಗಳೊಂದಿಗೆ ವ್ಯಾಪಾರವನ್ನು ಹೊಂದಿರಬೇಕು. ಈ ಫಾರ್ ಎಕ್ಸಾಂಪಲ್ ನಮ್ಮ ದೇಶದಲ್ಲಿ ನಾವು ತೆಗೆದುಕೊಂಡಾಗ ನಮ್ಮ ರಾಜ್ಯಗಳು ಅಭಿವೃದ್ಧಿ ಹೊಂದಬೇಕಾತಂದ್ರೆ ಇನ್ನೊಂದು ರಾಜ್ಯಗಳೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿರಬೇಕಾಗತ್ತೆ. ಅದೇ ಥರ ನಮ್ಮ ಕುಟುಂಬ ಅಂತ ಬಂದಾಗ ನಾವು ಕುಟುಂಬನ ನಾವು ಸ್ವತಃ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಆಗತ್ತಂತಂದ್ರೆ ನಾವು ಇತರ ಕುಟುಂಬಗಳೊಂದಿಗೆ ಅಥವಾ ಸಮಾಜದೊಂದಿಗೆ ನಾವು ಬೆರೆತಾಗ ನಾವು ಅಭಿವೃದ್ಧಿಯನ್ನು ಹೊಂದ್ತೀವಿ. ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ಈ ವ್ಯಾಪಾರ ವಹಿವಾಟು ಸಂಬಂಧಗಳು ಬಹಳ ಅವಶ್ಯಕ. ಸ್ಪೆಷಲಾಗಿ ಆರ್ಥಿಕ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಮಹತ್ವ ನಮ್ಗೆ ತಿಳಿಯುತ್ತೆ. ಯಾಕಂತಂದ್ರೆ ಇದರ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಮತ್ತು ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ಅವಶ್ಯಕನ ಆಗಿದೆ. ಸೊ ಹಾಗಾದರೆ ಇದು ಏನು ಅನ್ನೋದನ್ನು ನಾವು ನೆಕ್ಸ್ಟ್ ಮತ್ತದರ ವಿಶೇಷತೆಯನ್ನು ನೋಡೋಣ. ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಮಹತ್ವದ ಸಿದ್ಧಾಂತ ಅಂತಂದರೆ ಅದು ಈ ನಿರಪೇಕ್ಷ ಪ್ರಯೋಜನ ಸಿದ್ಧಾಂತ ಅಂತ ಹೇಳಿ, ಇದನ್ನ ಇಂಗ್ಲೀಷಲ್ಲಿ ಅಬ್ಸಲ್ಯೂಟ್ ಅಡ್ವಾಂಟೇಜ್ ಥಿಯರಿ ಅಂತ ಕರಿತೀವಿ. ಹಾಗಾದ್ರೆ ಈ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಸೊ ಕೇಳ್ತಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಹಳ ಸೂಕ್ಷ್ಮವಾಗಿ ಕೇಳುವಂಥದ್ದು. ಹಾಗಾದ್ರೆ ಈ ಒಂದು ಹೆಡ್ಲೈನ್ ಹೇಳುವ ಹಾಗೇನೆ ಈ ನಿರಪೇಕ್ಷ ಪ್ರಯೋಜನ ಸಿದ್ಧಾಂತ ಅಂತಾರೆ ಮತ್ತೇನೂ ಅಲ್ಲ, ಯಾವುದೇ ರಾಷ್ಟ್ರ ಆಗಿರಲಿ ಇನ್ನೊಂದು ರಾಷ್ಟ್ರದೊಂದಿಗೆ ವ್ಯಾಪಾರ ಮಾಡ್ತಾ ಇದೆ ಅಂತಂದರೆ ಅಲ್ಲಿ ತಾನು ಪ್ರಯೋಜನವನ್ನು ಪಡೆಯುತ್ತೆ. ಯಾವ ರೀತಿಯಾಗಿ ಪಡೆಯುತ್ತೆ ಅಂದರೆ ಉತ್ಪಾದನಾ ವೆಚ್ಚಗಳ ಅಥವಾ ಉತ್ಪಾದನಾ ವೆಚ್ಚದಲ್ಲಿ ವ್ಯತ್ಯಾಸ ಇರುತ್ತೆ. ಸೊ ಅದರಿಂದ ಲಾಭವನ್ನು ಪಡೆಯುತ್ತೆ ಅಂತ ಅರ್ಥ. ಸೊ ಅದನ್ನು ಮುಂದೆ ನೋಡೋಣ ಏನಂತ ಹೇಳಿ. ಅದಕ್ಕಿಂತ ಮೊದಲ ಇದನ್ನು ಯಾರು ಹೇಳಿದರು, ಅದ್ರ ಬಗ್ಗೆ ಯಾರು ವಿವರಣೆ ಕೊಟ್ಟಿದ್ದಾರೆ ಅನ್ನೋದು ನೋಡೋಣ. 1776ರಲ್ಲಿ ರಚಿಸಿದ ರಾಷ್ಟ್ರಗಳ ಸಂಪತ್ತು ಎಂಬ ಗ್ರಂಥದಲ್ಲಿ ಆಡಮ್ ಸ್ಮಿತ್ ಅವರು ಏನು ಹೇಳ್ತಾರಂದ್ರೆ, ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಉತ್ಪಾದನಾ ವೆಚ್ಚಗಳ ನಿರಪೇಕ್ಷ ಪ್ರಯೋಜನವು ಮುಖ್ಯ ಕಾರಣ ಎಂದು ವಿವರಿಸ್ತಾರೆ. ಎಸ್, ಅಂತಾರಾಷ್ಟ್ರೀಯ ವ್ಯಾಪಾರ ಆಗಬೇಕಾದ್ರೆ ಪ್ರಮುಖ ಕಾರಣ ಏನು ಅಂತಂದ್ರೆ ಉತ್ಪಾದನಾ ವೆಚ್ಚನ ಅಂತ ಹೇಳ್ತಾರೆ. ಯಾಕೆ ಉತ್ಪಾದನಾ ವೆಚ್ಚ ಅಂತಂದರೆ, ಫಾರ್ ಎಕ್ಸಾಂಪಲ್, ಭಾರತದಲ್ಲಿ ಉತ್ಪಾದಿಸಲಾಗುವ ಸರಕಿಗೆ ತಗುಲುವಂಥ ವೆಚ್ಚ ಹೆಚ್ಚಿದ್ದಾಗ ಅಮೇರಿಕಾದಲ್ಲಿ ಅದೇ ವಸ್ತುವನ್ನು ತಯಾರು ಮಾಡುವಾಗ ಅದರ ವೆಚ್ಚ ಅಲ್ಲಿ ಕಡಿಮೆ ಇತ್ತಂದ್ರೆ ನಾವೇನು ಮಾಡ್ತೀವಿ, ಇಲ್ಲಿ ನಾವು ಆ ಸರಕನ್ನು ಉತ್ಪಾದನೆ ಮಾಡೋದಿಲ್ಲ, ಅದರ ಬದಲಾಗಿ ಆ ಸರಕನ್ನು ಅಮೇರಿಕಾದಿಂದ ನಾವೇನು ಮಾಡ್ತೀವಿ, ಆಮದು ಮಾಡ್ಕೊಳ್ತೀವಿ. ಅದೇ ಥರ ಅಮೇರಿಕ ಕೂಡ ಅಮೇರಿಕಾದಲ್ಲಿ ಉತ್ಪಾದಿಸುವ ಸರಕಿಗೆ ಹೆಚ್ಚು ವೆಚ್ಚ ತಗಲುತ್ತೆ, ಅದೇ ಸರಕನ್ನು ಭಾರತದಲ್ಲಿ ಉತ್ಪಾದಿಸಿದರೆ ಅದು ಕಡಿಮೆ ವೆಚ್ಚ ತಗಲುತ್ತಂತಂದರೆ ಆ ಅಮೇರಿಕ ಕೂಡ ಏನು ಮಾಡುತ್ತೆ, ಆ ಸರಕನ್ನು ಉತ್ಪಾದನೆ ಮಾಡೋದಿಲ್ಲ. ಆವಾಗ ಈ ಭಾರತದಿಂದ ಅದು ಆಮದು ಮಾಡಿಕೊಳ್ಳುತ್ತೆ. ಹೀಗಾಗಿ ಭಾರತ ಮತ್ತು ಏನು ಅಮೇರಿಕ ಎರಡೂ ರಾಷ್ಟ್ರಗಳಿಗೆ ಅನುಕೂಲ ಆಗತ್ತೆ. ಸೊ ಅಂಥ ಒಂದು ವಿಚಾರದಲ್ಲಿ ಈ ಆಡಮ್ ಸ್ಮಿತ್ ಅವ್ರು ಏನು ಹೇಳ್ತಾರೆ ಅಂದ್ರೆ, ಸರಕುಗಳಿಗೆ ತಗುಲುವಂಥ ಉತ್ಪಾದನಾ ವೆಚ್ಚಗಳೇ ಈ ನಿರಪೇಕ್ಷ ಪ್ರಯೋಜನ ಸಿದ್ಧಾಂತ ಏನು ಹೇಳ್ತೀವಲ್ಲ ಅದಕ್ಕೆ ಮುಖ್ಯ ಕಾರಣ, ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಇದು ಮುಖ್ಯ ಕಾರಣ ಅಂತ ಹೇಳ್ತಾರೆ. ನಾವು ಸಾಮಾನ್ಯವಾಗಿ ನೋಡ್ಬೋದು, ನಮ್ಮ ದೈನಂದಿನ ಜೀವನದಲ್ಲಿ ಕೂಡ ನಾವು ಹಳ್ಳಿಗಳಲ್ಲಿ ಅಥವಾ ಸಿಟಿಗಳಲ್ಲಿ ನೋಡ್ತಾ ಇರ್ತೀವಿ. ಹಳ್ಳಿಗಳಲ್ಲಿ ಕೂಡ ನಾವು ಉತ್ಪಾದನೆ ಮಾಡುವಂಥ ಕೆಲವು ಸರಕುಗಳ ಬೆಲೆ, ಸೊ ಅವುಗಳ ತಗುಲುವಂಥ ವೆಚ್ಚ ಹೆಚ್ಚಾಗಿತ್ತಾರೆ, ಅದನ್ನು ಉತ್ಪಾದನೆ ಮಾಡೋಂಗಿಲ್ಲ. ಅದೇ ಕಡಿಮೆ ತಗುಲುವಂಥದ್ದು ಮಾಡ್ತೀವಿ. ಹೆಚ್ಚು ಇನ್ನೊಬ್ಬರ ಹತ್ರ ಸ್ಕಿಲ್ ಇರುತ್ತೆ, ಸೊ ಆ ಸ್ಕಿಲ್ಲನ್ನು ಬೆಳೆಸಿ ಅವರು ಕಡಿಮೆ ವೆಚ್ಚದಲ್ಲಿ ಅದನ್ನು ತಯಾರು ಮಾಡ್ತಾರೆ. ಆವಾಗ ಅದನ್ನು ನಾವೇನು ಮಾಡ್ತೀವಿ, ಖರೀದಿ ಮಾಡ್ತೀವಿ. ಸೊ ಇಂಥ ಒಂದು ವ್ಯಾಪಾರಗಳು ಸಾಮಾನ್ಯವಾಗಿ ಉತ್ಪಾದನೆ ವೆಚ್ಚದ ಆಧಾರದ ಮೇಲೆ ಏನಾಗುತ್ತೆ, ನಿರ್ಧಾರ ಆಗ್ತದೆ ಅನ್ನೋದನ್ನು ಈ ನಿರಪೇಕ್ಷ ಪ್ರಯೋಜನ ಸಿದ್ಧಾಂತ ನಮಗೆ ತಿಳಿಸ್ಕೊಡುತ್ತೆ. ಕ್ವಶನ್ ಕೇಳ್ತಿರ್ತಾರೆ, ರಿಲೇಟೆಡು ಅಪ್ಲೈಡ್ ಕ್ವಶನ್ ಕೂಡ ಕೇಳ್ತಿರ್ತಾರೆ. ತಮಗೆ ಅನುಕೂಲಕರವಾದ ಕೆಲಸವನ್ನು ಜನರು ಆಯ್ದುಕೊಳ್ಳುವುದರಿಂದ ಶ್ರಮದ ವಿಭಜನೆ ಆಗುತ್ತದೆ ಅಂಥೇಳಿ ಕೂಡ ಇವರು ವಿವರಣೆ ಕೊಟ್ಟಿದ್ದಾರೆ. ಇನ್ನೊಂದು ಕಾನ್ಸೆಪ್ಟ್ ಯಾವುದು ಅಂದರೆ, ಒಂದು ಉತ್ಪಾದನಾ ವೆಚ್ಚಗಳ ನಿರಪೇಕ್ಷ ಪ್ರಯೋಜನ, ಇನ್ನೊಂದು ಯಾವುದನ್ನು ಹೈಲೈಟ್ ಮಾಡಿದ್ದಾರೆ ಅಂದ್ರೆ ಶ್ರಮದ ವಿಭಜನೆ. ಕ್ವಶನ್ ಕೇಳ್ತಿರ್ತಾರೆ, ಶ್ರಮದ ವಿಭಜನೆ ಬಗ್ಗೆ ಹೇಳಿದವರು ಯಾರು ಅಂಥೇಳಿ. ಅವರು ಆಡಮ್ ಸ್ಮಿತ್ ಅಂತಲೇ ಹೇಳಬೇಕಾಗತ್ತೆ. ಯಾಕಂದ್ರೆ ಶ್ರಮದ ವಿಭಜನೆ ಅಂದ್ರೆ ಮತ್ತೇನೂ ಅಲ್ಲ, ಶ್ರಮವನ್ನು ನಾವು ಒಂದೇ ಕೆಲಸಕ್ಕೆ ನಾವು ಬಳಸ್ತೀವಿ ಅಂತ ಆಗ್ಲಿಕ್ಕಾಗಂಗಿಲ್ಲ. ಶ್ರಮ ಅಂದರೆ ಉದಾಹರಣೆಗೆ ದುಡಿಯೋರು ಅಥವಾ ದುಡಿಯೋರ ಸಂಖ್ಯೆ ಅಥವಾ ಕಾರ್ಮಿಕರು ಅಂತ ಅರ್ಥ. ಹಾಗಾಗಿ ಕೆಲಸ ಮಾಡುವವರು ಹೇಗೆ ಮಾಡ್ತಾರೆ ಅಂತಂದ್ರೆ, ಅವರಿಗೆ ಇಷ್ಟ ಯಾವುದಾಗತ್ತಲ್ಲ, ಅವರಿಗೆ ಸ್ವಹಿತ ಯಾವುದಾಗತ್ತಲ್ಲ ಅದನ್ನು ಅವ್ರು ಏನು ಮಾಡ್ತಾರೆ, ಆಯ್ಕೆ ಮಾಡ್ಕೊಳ್ತಾರೆ ಹೊರತು ಅವರನ್ನು ನಾವು ಪೋಷಬಲಿಯಾಗಿ ಒಂದು ಕೆಲಸಕ್ಕೆ ಸೀಮಿತಗೊಳಿಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಏನಾಗುತ್ತೆ, ಉದಾಹರಣೆಗೆ ಈಗ 100 ಜನ ಕಾರ್ಮಿಕರದ ಮೇಲೆ ಈ 100 ಜನರನ್ನು ಒಂದೇ ಕೆಲಸಕ್ಕೆ ನಾವು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ 100 ಜನರ ಶ್ರಮ ಏನಾಗುತ್ತೆ, ವಿಭಜನೆ ಆಗತ್ತೆ. ವಿಭಜನೆ ಅಂದ್ರೆ ತಮಗೆ ಇಷ್ಟವಾದಂತೆ ಯಾವ ಕೆಲಸ ಇರುತ್ತೋ ಆ ಕೆಲಸವನ್ನು ಅವರು ಆಯ್ದುಕೊಳ್ತಾರೆ. ಹಾಗಾಗಿ ಶ್ರಮ ಏನಾಗುತ್ತೆ, ವಿಭಜನೆ ಆಗತ್ತೆ. ಇದರಿಂದ ಉತ್ಪಾದನಾ ವೆಚ್ಚದ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಕೂಡ ಈ ಆಡಮ್ ಸ್ಮಿತ್ ಅವರು ನಮಗೆ ವಿವರಿಸ್ತಾರೆ. ಅಂದರೆ ಉತ್ಪಾದನಾ ವೆಚ್ಚ ಹೆಚ್ಚಾಗಲಿಕ್ಕೆ ಮತ್ತು ಕಡಿಮೆ ಆಗಲಿಕ್ಕೆ ಈ ಶ್ರಮದ ವಿಭಜನೆ ಕೂಡ ಪ್ರಮುಖ ಕಾರಣ ಅಂತ ಹೇಳ್ತಾರೆ. ಅಂದರೆ ಬಹಳ ಸ್ಕಿಲ್ಫುಲ್ ಇರುವಂತಹ ಕಾರ್ಮಿಕರು ನಮಗೆ ಸಿಕ್ಕರಂತಂದ್ರೆ ಅವಾಗ ಉತ್ಪಾದನಾ ವೆಚ್ಚ ಕಡಿಮೆ ಆಗತ್ತೆ.
ಅಂಥ ಸಂದರ್ಭದಲ್ಲಿ ಈ ಶ್ರಮದ ವಿಭಜನೆ ಅನ್ನೋದನ್ನು ಕೂಡ ಇವರು ವಿಶೇಷವಾಗಿ ವಿವರಿಸಿದ್ದಾರೆ. ನೆಕ್ಸ್ಟು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬಹುದು, ವಿವಿಧ ರಾಷ್ಟ್ರಗಳಲ್ಲಿ ಉತ್ಪಾದನಾ ವೆಚ್ಚ ಬೇರೆ ಬೇರೆಯಾಗಿರುವುದರಿಂದ ತಮ್ಮ ಪ್ರಯೋಜನಗಳನ್ನು ಅಥವಾ ಲಾಭವನ್ನು ಪಡೆಯಲು ರಾಷ್ಟ್ರಗಳು ಕಡಿಮೆ ವೆಚ್ಚದ ಸರಕುಗಳನ್ನು ತಮ್ಮ ರಾಷ್ಟ್ರದಲ್ಲಿ ಉತ್ಪಾದಿಸಿ ಅದನ್ನು ರಫ್ತು ಮಾಡುತ್ತವೆ ಮತ್ತು ಅಧಿಕ ವೆಚ್ಚದ ಸರಕುಗಳನ್ನು ಬೇರೆ ರಾಷ್ಟ್ರಗಳಿಂದ ಆಮದು ಮಾಡಿಕೊಳ್ಳುತ್ತವೆ. ಇದರಿಂದ ರಾಷ್ಟ್ರ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರ ಲಾಭ ಪಡೆಯುತ್ತವೆ. ನೋಡಿ, ಭಾಳ ಕ್ಲಿಯರಿಟಿ ಇದೆ ಇಲ್ಲಿ. ಯಾವುದೇ ರಾಷ್ಟ್ರ ಆಗಿರಲಿ, ಆ ರಾಷ್ಟ್ರದಲ್ಲಿ ಅಥವಾ ಉದಾಹರಣೆಗೆ ಕಂಪ್ಯೂಟರ್ ಅಂತ ಬಂದಾಗ ಅಥವಾ ಮೊಬೈಲ್ ಅಂತ ತೆಗೆದುಕೊಳ್ಳೋಣ. ಮೊಬೈಲ್ ಅಂತ ತೆಗೆದುಕೊಂಡಾಗ ಭಾರತದಲ್ಲಿ ಉತ್ಪಾದಿಸುವಂಥ ಮೊಬೈಲ್ಗೆ ತಗುಲುವಂಥ ವೆಚ್ಚ ಅದೇ ಚೀನಾದಲ್ಲಿ ಅಥವಾ ಅಮೇರಿಕಾದಲ್ಲಿ ಉತ್ಪಾದಿಸಲು ತಗುಲುವಂಥ ವೆಚ್ಚಕ್ಕೆ ಡಿಫ್ರೆನ್ಸ್ ಇರುತ್ತೆ. ಹಾಗಿದ್ದಾಗ ಅದು ಪ್ರತಿಯೊಂದು ರಾಷ್ಟ್ರದಲ್ಲಿ ಬೇರೆ ಬೇರೆನೇ ಆಗಿರುತ್ತೆ ಉತ್ಪಾದನಾ ವೆಚ್ಚ. ಈ ಸಂದರ್ಭದಲ್ಲಿ ವಿಚಾರ ಏನು ಮಾಡಲಾಗತ್ತಂದ್ರೆ, ಯಾವ ಕಡಿಮೆ ವೆಚ್ಚದ ಸರಕುಗಳನ್ನು ಉತ್ಪಾದಿಸಿ ರಫ್ತು ಮಾಡೋದು, ಅಧಿಕ ವೆಚ್ಚ ಯಾವುದು ತಗುಲುತ್ತಲ್ಲ ಅಂಥ ಸರಕುಗಳನ್ನು ಬೇರೆ ರಾಷ್ಟ್ರದಿಂದ ಆಮದು ಮಾಡಿಕೊಳ್ಳೋದು. ಇದರಿಂದ ರಾಷ್ಟ್ರಗಳು ಏನು ಮಾಡ್ತಾವ, ಲಾಭವನ್ನು ಪಡೀತಾವ ಅನ್ನೋದೇ ಈ ನಿರಪೇಕ್ಷ ಪ್ರಯೋಜನ ಸಿದ್ಧಾಂತದ ಒಂದು ಮುಖ್ಯ ಅಂಶ. ಇದನ್ನು ಒಂದು ಉದಾಹರಣೆ ಮೂಲಕ ನಾವು ಅರ್ಥ ಮಾಡ್ಕೊಳ್ಳೋಣ ಬಹಳ ಕ್ಲಿಯರಾಗಿ. ಇಲ್ಲಿ ಈ ಉದಾಹರಣೆಯನ್ನು ನೀವು ತಿಳ್ಕೊಂಬಿಟ್ರೆ ರಿಯಲಿ ಈ ನಿರಪೇಕ್ಷ ಪ್ರಯೋಜನ ಸಿದ್ಧಾಂತ ಏನು ಹೇಳುತ್ತೆ ಮತ್ತು ಅದು ಏನು ಅನ್ನೋದು ಕನ್ಫರ್ಮ್ ಆಗಿಬಿಡುತ್ತೆ. ಇಷ್ಟು ನಿಮ್ಗೆ ತಿಳಿದ್ಬಿಟ್ರೆ ಸಾಕು, ಈ ಸಿದ್ಧಾಂತದ ಬಗ್ಗೆ ಎಂಥ ಕ್ವಶನ್ ಕೇಳಿದ್ರು ಕೂಡ ನೀವು ಆನ್ಸರ್ ಮಾಡ್ತೀರಿ, ಅಷ್ಟು ಈಸಿಯಾಗಿ ನಿಮಗೆ ಗೊತ್ತಾಗತ್ತೆ. ಹಾಗಾದ್ರೆ ಉದಾಹರಣೆಗೆ ಭಾರತದಲ್ಲಿ ಮೊಬೈಲ್ ಉತ್ಪಾದಿಸಲು 1000 ರೂಪಾಯಿ ಮತ್ತು ಅಕ್ಕಿಯನ್ನು ಉತ್ಪಾದಿಸಲು 500 ರೂಪಾಯಿ ತಗುಲುತ್ತದೆ. ಉದಾಹರಣೆಗೆ ಈಗ ಒಂದು ಯೂನಿಟ್ ಅಂತ ನಾವು ಅಕ್ಕಿ ತೆಗೆದುಕೊಂಡಾಗ ಒಂದು ಮೊಬೈಲ್ ಅಂತ ತೆಗೆದುಕೊಂಡೋಣ ಉದಾಹರಣೆಗೆ, ಅದೇ ಒಂದು ಮೊಬೈಲ್ ಅಂಥೇಳಿ. ಹಾಗಾಗಿ ಇಲ್ಲಿ 1000 ರೂಪಾಯಿ ಮೊಬೈಲ್ ತಗಲಾಕತ್ತ, ಆಮೇಲೆ 500 ರೂಪಾಯಿ ಅನ್ನೋದು ಅಕ್ಕಿಯನ್ನು ಉತ್ಪಾದನೆ ಮಾಡಲಿಕ್ಕೆ ತಗುಲುತ್ತದೆ. ಇದೇ ರೀತಿ ಅಮೆರಿಕದಲ್ಲಿ ಮೊಬೈಲ್ ಉತ್ಪಾದಿಸಲು 500 ರೂಪಾಯಿ ತಗಲಾಕತ್ತ, ಅಕ್ಕಿಯನ್ನು ಉತ್ಪಾದನೆ ಮಾಡಲಿಕ್ಕೆ 1000 ರೂಪಾಯಿ ತಗಲಾಕತ್ತ. ಅಂದರೆ ಖರ್ಚಾಗ್ಲತ್ತ, ಅಷ್ಟು ವೆಚ್ಚ ಆಗ್ಲಾಕತ್ತಿದೆ. ಹಾಗಾಗಿ ಇದರಿಂದ ಭಾರತ ಏನು ಮಾಡುತ್ತಂದ್ರೆ ಹೆಚ್ಚು ಅಕ್ಕಿಯನ್ನು ಉತ್ಪಾದಿಸಿ ಅಮೆರಿಕಕ್ಕೆ ರಫ್ತು ಮಾಡುತ್ತದೆ. ಯಾಕಂತಂದ್ರೆ ಇದು ಕಡಿಮೆ ವೆಚ್ಚದಲ್ಲಿ ಅಕ್ಕಿಯನ್ನು ಉತ್ಪಾದನೆ ಮಾಡಕತ್ತೈತೆ. ಮತ್ತು ಅಮೆರಿಕ ಏನು ಮಾಡುತ್ತೆ, ಹೆಚ್ಚು ಮೊಬೈಲ್ಗಳನ್ನು ಉತ್ಪಾದಿಸಿ ಭಾರತಕ್ಕೆ ರಫ್ತು ಮಾಡುತ್ತದೆ. ಯಾಕಂದ್ರೆ ಇದು ಕಡಿಮೆ ವೆಚ್ಚದಲ್ಲಿ ಏನು ಮಾಡಕತ್ತದ, ಮೊಬೈಲ್ಗಳನ್ನು ಉತ್ಪಾದನೆ ಮಾಡ್ಲಾಕತ್ತದ. ಹಾಗಾಗಿ ಇದರಿಂದ ಎರಡೂ ರಾಷ್ಟ್ರಗಳು ಲಾಭವನ್ನು ಪಡೆಯುತ್ತವೆ. ಎಸ್, ಇದು ಏನು ಅಂತಂದ್ರೆ ನಿರಪೇಕ್ಷ ಪ್ರಯೋಜನ ಸಿದ್ಧಾಂತ. ಅಂತಂದ್ರೆ ಇಲ್ಲಿ ಲಾಭ ಪಡೆಯೋದು ಉದ್ದೇಶ ಏನು ಅಂತಂದ್ರೆ, ಯಾವುದು ಕಡಿಮೆ ವೆಚ್ಚದಲ್ಲಿ ಉತ್ಪಾದಿಸಲಾಗತ್ತಲ್ಲ ಮತ್ತು ಬೇರೆ ರಾಷ್ಟ್ರದಿಂದ ಅದು ನಮಗೆ ಕಡಿಮೆ ದರದಲ್ಲಿ ಸಿಗ್ತೈತೆ. ಮತ್ತು ಈ ಉದಾಹರಣೆ ನೋಡಿ, ಅಮೇರಿಕಾ ಅಥವಾ ಭಾರತ ನೋಡೋಣ. ಭಾರತ ಕಡಿಮೆ ವೆಚ್ಚದಲ್ಲಿ ಅಕ್ಕಿಯನ್ನು ಉತ್ಪಾದಿಸಿ ಕಳಿಸುತ್ತೆ. ಇದರಿಂದ ಅಮೇರಿಕಕ್ಕೆ ನಾವು ಕಳಿಸ್ತೀವಿ. ಅಲ್ಲಿಂದ ನಾವೇನು ಮಾಡೋದು, ಕಡಿಮೆ ವೆಚ್ಚದಲ್ಲಿ ಮೊಬೈಲನ್ನು ಪಡ್ಕೊಳ್ಬೋದು. ಅಂದ್ರೆ ನಮ್ಗೆ ಎಷ್ಟು ಉಳಿತು ಅಂದಂಗಾಯಿತು? 500 ರೂಪಾಯಿ ಉಳಿಯಿತು. ಯಾಕೆ 500 ರೂಪಾಯಿ ಉಳಿಯುತ್ತು ಅಂತಂದ್ರೆ, ಇಲ್ಲಿ ಮೊಬೈಲ್ ಉತ್ಪಾದನೆ ಮಾಡಲಿಕ್ಕೆ ಭಾರತದಲ್ಲಿ ಎಷ್ಟು ತಗಲ್ತಿತ್ತು? 1000 ರೂಪಾಯಿ ತಗಲ್ತಿತ್ತು. ಅದು ನಮ್ಗೆ 500 ರೂಪಾಯಿದಾಗ ಸಿಕ್ಕಿದೆ. ಹಾಗಾದ್ರೆ 500 ರೂಪಾಯಿ ನಮಗೆ ಉಳಿಯಿತು. ಅದೇ ರೀತಿ ಅಮೇರಿಕ ಕೂಡ ಏನಾಗಿದೆ ಅಂದ್ರೆ, ಅಮೇರಿಕಾದಲ್ಲಿ ಅಕ್ಕಿಯನ್ನು ಉತ್ಪಾದನೆ ಮಾಡಲಿಕ್ಕೆ 1000 ರೂಪಾಯಿ ತಗುತ್ತಿತ್ತು. ಆದರೆ ಅಮೇರಿಕ ಏನು ಮಾಡಿತು? ಅದನ್ನು ಉತ್ಪಾದನೆ ಮಾಡಲಿಲ್ಲ. ಅದನ್ನು 500 ರೂಪಾಯಿ ಕೊಟ್ಟು ಏನು ಮಾಡಕತ್ತೈತಿ? ಭಾರತದಿಂದ ಆಮದು ಮಾಡ್ಕೊಳಕತ್ತೈತಿ. ಹಾಗಾಗಿ ಇದು ಕೂಡ ಅದಕ್ಕೆ ಲಾಭದಾಯಕನ ಆಗುತ್ತೆ. ಅದಕ್ಕೂ ಕೂಡ 500 ರೂಪಾಯಿ ಉಳಿಯುತ್ತೆ. ಸೊ ಈ ರೀತಿಯಾಗಿ ಅಂತಾರಾಷ್ಟ್ರೀಯ ವ್ಯಾಪಾರ ಮುಂದುವರಿಯುತ್ತದೆ. ಅಂತಾರಾಷ್ಟ್ರೀಯ ವ್ಯಾಪಾರ ನಿರ್ಧಾರ ಆಗಬೇಕಾದ್ರೆ ಅಥವಾ ಹೆಚ್ಚಾಗಬೇಕಾತಂದ್ರೆ ಪ್ರಮುಖ ಕಾರಣ ಏನು ಅಂತಂದ್ರೆ ಉತ್ಪಾದನಾ ವೆಚ್ಚನ ಆಗಿರ್ತೈತೆ ಅಂತ ಹೇಳೋದೇ ಸಿದ್ಧಾಂತ ಯಾವುದು ಅಂತಂದ್ರೆ ನಿರಪೇಕ್ಷ ಪ್ರಯೋಜನ ಸಿದ್ಧಾಂತ. ಮತ್ತು ಶ್ರಮದ ವಿಭಜನೆ ಯಾಕಾಗ್ತದೆ ಮತ್ತು ಅದರ ಕಾರಣ ಅಂತಂದ್ರೆ ಏನು ಅಂದ್ರೆ ಅಥವಾ ಅದರ ಪ್ರಭಾವ ಹೇಗೆ ಬರುತ್ತೆ ಅಂತಂದ್ರೆ, ನಮಗೆ ಹೆಚ್ಚು ಕೌಶಲ್ಯಪೂರ್ಣ ಕೆಲಸಗಾರ ಸಿಕ್ಕಾಗ ನಮ್ಮ ಉತ್ಪಾದನಾ ವೆಚ್ಚ ಕಡಿಮೆ ಆಗತ್ತೆ ಮತ್ತು ಉತ್ಪಾದನೆ ಹೆಚ್ಚಾಗತ್ತೆ. ಸೊ ಹೀಗಾಗಿ ಇದು ಲಾಭದಾಯಕ ಆಗಿರುತ್ತೆ. ಆದರೆ ಶ್ರಮ ಏನಾಗುತ್ತೆ ಅಂದ್ರೆ ಒಂದೇ ಕಡೆ ನಾವು ಸ್ಥಿರವಾಗಿ ಬಳಕೆ ಮಾಡಲಿಕ್ಕೆ ಆಗಂಗಿಲ್ಲ. ಶ್ರಮ ಏನಾಗುತ್ತೆ? ವಿಭಜನೆ ಆಗುತ್ತೆ. ಉದಾಹರಣೆಗೆ ಭಾರತದಲ್ಲಿ ಡಾಕ್ಟರ್ಸು, ಇಂಜಿನಿಯರ್ಸು ಎಲ್ಲ ಏನು ಮಾಡ್ತಾರೆ? ನಮ್ಮ ದೇಶದಲ್ಲಿ ಕೆಲಸ ಮಾಡೋದಿಲ್ಲ. ಭಾಳ ಜನ ಎಲ್ಲ ಹೊರ ದೇಶಕ್ಕೆ ಹೋಗ್ತಾರೆ. ಕಾರಣ ಏನು? ಇಲ್ಲೇನಾಯಿತು? ಶ್ರಮ ವಿಭಜನೆ ಆಯಿತು ಅಂತಲೇ ಅರ್ಥ. ಸೊ ಹಾಗಾಗಿ ಶ್ರಮದ ವಿಭಜನೆ ಪ್ಲಸ್ ಉತ್ಪಾದನೆ ವೆಚ್ಚದ ಕಾರಣದಿಂದ ಅಂತಾರಾಷ್ಟ್ರೀಯ ವ್ಯಾಪಾರ ಏರ್ಪಡುತ್ತದೆ ಅಂತ ಹೇಳಿದವರು ಯಾರು ಅಂತಂದ್ರೆ ಆಡಮ್ ಸ್ಮಿತ್ ಅವರು. ಹಾಗಾಗಿ ಇವರ ಸಿದ್ಧಾಂತವನ್ನು ನಾವು ಏನು ಕರಿತೀವಿ ಅಂದ್ರೆ ನಿರಪೇಕ್ಷ ಪ್ರಯೋಜನ ಸಿದ್ಧಾಂತ ಅಂತ ನಾವು ಕರಿತೀವಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನೆಕ್ಸ್ಟ್ ಇರುವಂಥ ಸಿದ್ಧಾಂತ, ಅಂತಾರಾಷ್ಟ್ರೀಯ ವ್ಯಾಪಾರ ಬಗ್ಗೆ ಇರುವಂಥ ಒಂದು ಸಿದ್ಧಾಂತವನ್ನು ನಾವು ಡಿಸ್ಕಷನ್ ಮಾಡೋಣ.